ಇವತ್ತು ಅಕ್ಷಯ ತೃತೀಯ ದಿನ ಈ ಥರದೊಂದು ಶ್ರೇಷ್ಠವಾದ ದಿನ ನಮ್ಮ ಒಂದು ಜ್ಯುವೆಲ್ರಿ ಶೋ ಶಾಪಿಗೆ ಬಂದಿರುವಂಥದ್ದು ತುಂಬ ಖುಷಿ ಅನಿಸುತ್ತೆ ಮೊದಲನೇ ಬಾರಿಗೆ ಬಿ ಎನ್ ಆರ್ ಲಕ್ಷ್ಮೂರ್ ಅವರು ಈ ಒಂದು ಶಾಪ್ನ ಇಲ್ಲಿ ಜಯನಗರಲ್ಲಿ ಓಪನ್ ಮಾಡ್ತಿದ್ದಾರೆ ಐ ಥಿಂಕ್ ಕಲೆಕ್ಷನ್ಸ್ ಮಾತ್ರ ತುಂಬ ಬ್ಯೂಟಿಫುಲ್ ಆಗಿದೆ ನಾವೆಲ್ಲ ಥ್ರೂ ಔಟ್ ನೋಡ್ಕೊಂಡು ಬಂದ್ವಿ ಹೆಣ್ಮಕ್ಳಿಗೆ ಜ್ಯುವೆಲ್ರಿ ಅಂದರೆ ತುಂಬ ಖುಷಿ ಅನ್ನೋ ವಿಷಯ ಡೆಫಿನೆಟ್ಲಿ ಐ ಲವ್ ದ ಕಲೆಕ್ಷನ್ಸ್ ಅಗ್ರಿ ಅ ಬಿಕಾಸ್ ನಾವಿಬ್ರು ತುಂಬ ಡೈಮಂಡ್ಸ್ ಆಗಿರಲಿ ನಾರ್ಮಲ್ ಟೆಂಪಲ್ ಜ್ಯುವೆಲ್ರಿ ಆಗಲಿ ತುಂಬಾ ಚೆನ್ನಾಗಿತ್ತು ಎಲ್ರಿಗೂ ನಮಸ್ಕಾರ ಮೊದಲೇ ಎಲ್ರಿಗೂ ಅಕ್ಷಯ ತೃತೀಯ ದಿನದ ಹಾರ್ದಿಕ ಶುಭಾಶಯಗಳು ತುಂಬ ಖುಷಿ ಆಗ್ತಿದೆ ಇಂಥ ಒಂದು ಒಳ್ಳೆ ದಿನದಲ್ಲಿ ನನ್ನ ಒಳ್ಳೆ ಫ್ರೆಂಡ್ ಜೊತೆಗೆ ಒಂದು ಒಂದೊಳ್ಳೆ ಸಮಾರಂಭಕ್ಕೆ ಬಂದಿದ್ದೀನಿ ಇಬ್ರುಗೂ ಸಿಂಧು ಅವ್ರಿಗೆ ಮತ್ತು ಸರ್ ರೋಹಿತ್ ಅವ್ರಿಗೆ ನಾನು ಗುಡ್ ಲಕ್ ಹೇಳ್ತಾ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ ಆಶಿಕಾ ಅವ್ರು ಹೇಳ್ದಂಗೆ ಇನ್ನಷ್ಟು ಸ್ಟೋರ್ಸ್ಗಳು ನಮ್ಮ ಕರ್ನಾಟಕದಲ್ಲಿ ಓಪನ್ ಆಗಲಿ ಅತಿ ಶೀಘ್ರದಲ್ಲಿ ಲಕ್ಷ್ಮಿ ನಿಮ್ಮ ಮನೆ ಸೇರಲಿ ಅಂತ ಕೇಳ್ಕೊತೀನಿ ಗಾಡ್ ಲೆಸ್ ಎವ್ರಿಬಡಿ ಆ್ಯಂಡ್ ದೈ ವಾಸ್ ಅ ಲವ್ಲಿ ಎಕ್ಸ್ಪೀರಿಯನ್ಸ್ ಕ್ರಾಫ್ಟ್ ಮ್ಯಾನ್ಶಿಪ್ ಆಗಿರ್ಬೋದು ಕಲೆಕ್ಷನ್ಸ್ ಆಗಿರ್ಬೋದು ವೆರೈಟಿ ಆಫ್ ಜುವೆಲ್ಲರೀಸ್ ಇರ್ಬೋದು ಎಲ್ಲನೂ ತುಂಬ ಚೆನ್ನಾಗಿದೆ ನಾವಿಲ್ ಬಂದ್ ಕೂತ್ಕೊಳ್ಳೋಕೆ ಮುಂಚೆ ನಾವೇ ಒಂದೆರಡು राउंड ಹೋಗ್ಬಿಟ್ಟು ಇ ಚೆನ್ನಾಗಿದೆ ಅಚ್ಚಾಯ ಇನ್ನು ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ बिकॉज द 컬렉ಷನ್ ಇಸ್ ದಟ್ ಗುಡ್ ಸೋ विशिंग माय बेस्ट फ्रॉम both of us थैंक यू सो मच फॉर हैविंग us ಫಸ್ಟ್ ಆಫ್ ಆಲ್ ಹ್ಯಾಪಿ ಅಕ್ಷಯ ತೃತೀಯ ಟು all of you ಮೇ ಲಕ್ಷ್ಮಿ ಗಾರ್ಡನ್ ಬ್les you एवरीवन ಅಂಡ್ ಆಲ್ಸೋ ಐ হার್ಟ್ಲಿ ಕंग्रेचुಲೇಷನ್ಸ್ ಟು ದ ಸ್ಟಾಫ್ ಅಂಡ್ ದಿ ಕ್ರೂ who Build this BNR from the scratch to this stage. And also, a warm welcome to two beautiful and gorgeous actress of South India. Not only the sandal and tollywood, I don't want to say that. So, on this day the BNR Luxure was inaugurated by our beautiful actress Nishvika Naidu and Ashika Ranganath. Today there are so many offers are awaiting for our beloved customers or the in Vienna luxury there is a lot of choices from the small item to the big items like from the nose pin to the big big and very unique and elegant items will be available in this store with such beautiful range collections and in a very reasonable prices we started our journey in the andhra pradesh and we have the more relation in the karnataka. we have the relation in karnataka since 25 years. and, and also we, we want to be as a unique jeweler in the whole karnataka state. and also we offer so many offers to our customers also. thank you. thank you.